ಅದೃಷ್ಟ ಪೌರಾಣಿಕ ಕತೆ. ಒಮ್ಮೆ ಪರಮಾತ್ಮ ಶ್ರೀಕೃಷ್ಣ ಮತ್ತು ಅರ್ಜುನ ನಿತ್ಯದಂತೆ ನಗರ ಪ್ರದಕ್ಷಿಣೆಗೆ ಹೊರಟಿದ್ದರು. ಅವರು ಹೋಗುತ್ತಿದ್ದ ದಾರಿಯಲ್ಲಿ ಒಬ್ಬ ವ್ಯಕ್ತಿ ಭಿಕ್ಷೆ ಬೇಡುತ್ತಿದ್ದ. ಅರ್ಜುನನಿಗೆ ಆ ವ್ಯಕ್ತಿಯ ಪರಿಸ್ಥಿತಿಯ ಮೇಲೆ ದಯೆ ಮೂಡುತ್ತದೆ. ಸಹಾಯವಾಗಲಿ ಎಂದು ಒಂದು ಬಂಗಾರದ ನಾಣ್ಯಗಳ ಚೀಲವನ್ನು ಆ ವ್ಯಕ್ತಿಗೆ ಕೊಡುತ್ತಾನೆ. ಅರ್ಜುನನಿಗೆ ಧನ್ಯವಾದ ಹೇಳಿ ಆ ವ್ಯಕ್ತಿ ತನ್ನ ಜೀವನ ಬದಲಾಯಿತು, ಇನ್ನು ಮೇಲೆ ಸಂತೋಷವಾಗಿ ಇರಬಹುದು ಎಂದು ಕನಸು ಕಾಣುತ್ತಾ ಮನೆ ಕಡೆ ಹೋಗುತ್ತಿದ್ದ. ಆದರೆ ಆ ವ್ಯಕ್ತಿಯ ದೌರ್ಭಾಗ್ಯ ಅವನ ಜೊತೆಗೇ ಇತ್ತು ಎಂಬಂತೆ ಒಬ್ಬ ಕಳ್ಳ ಅವನ ಚೀಲ ಕಸಿದು ಪರಾರಿಯಾದ. ಆ ವ್ಯಕ್ತಿಗೆ ತೀರಾ ಬೇಸರವಾಯಿತು. ಮರುದಿನ ಮತ್ತೆ ಬಂದು ಅದೇ ಜಾಗದಲ್ಲಿ ಭಿಕ್ಷೆಗೆ ನಿಂತ. ಅಲ್ಲಿಂದ ಪ್ರಯಾಣಿಸುತ್ತಿದ್ದ ಅರ್ಜುನ ಆ ವ್ಯಕ್ತಿಯನ್ನು ನೋಡಿ ಏನಾಯಿತು ಎಂದು ವಿಚಾರಿಸಿದ. ಆ ವ್ಯಕ್ತಿ ತನ್ನೊಂದಿಗೆ ಆದ ಅನ್ಯಾಯವನ್ನು ಅರ್ಜುನನ ಜೊತೆ ಹಂಚಿಕೊಳ್ಳುತ್ತಾನೆ. ಪಾರ್ಥನ ಮನಸ್ಸು ಕರಗಿತು. ಈ ಬಾರಿ ಒಂದು ಅಮೂಲ್ಯವಾದ ರತ್ನವನ್ನು ಆ ವ್ಯಕ್ತಿಗೆ ಕೊಡುತ್ತಾನೆ. ಈ ಬಾರಿ ಆ ವ್ಯಕ್ತಿ ತುಂಬ ಎಚ್ಚರಿಕೆಯಿಂದ ಮನೆಗೆ ಬಂದು ಒಂದು ಹಳೆಯ ಮಡಿಕೆಯಲ್ಲಿ ಅದನ್ನು ಜೋಪಾನವಾಗಿ ಇಡುತ್ತಾನೆ. ಆ ವ್ಯಕ್ತಿಯ ಅದೃಷ್ಟ ಇಲ್ಲೂ ಕೈ ಹಿಡಿಯಲಿಲ್ಲ. ಅವನ ಹೆಂಡತಿ ನೀರಿಗೆ ಎಂದು ತೆಗೆದುಕೊಂಡು ಹೋಗಿದ್ದ ಹೊಸ ಮಡಿಕೆ ಒಡೆದು ಹೋಗುತ್ತದೆ. ಹಾಗಾಗಿ ಮನೆಗೆ ಬಂದು ಮನೆಯಲ್ಲಿದ್ದ ಹಳೆಯ ಮಡಿಕೆಯನ್ನು ತೆಗೆದುಕೊಂಡು ಹೋಗುತ್ತಾಳೆ. ಮಡಿಕೆಯನ್ನು ನೀರಿಗೆ ಹಾಕುತ್ತಿದ್ದಂತೆ ಅದರಲ್ಲಿದ್ದ ಮಾಣಿಕ್ಯ ನೀರಿಗೆ ಬಿದ್ದು ಹೋಗುತ್ತದೆ. ಈ ವಿಷಯ ತಿಳಿದು ಆ ವ್ಯಕ್ತಿ ಎಂತಹ ದುರ್ವಿಧಿಯೇ, ದುರಾದೃಷ್ಟ ತನ್ನ ಬಿಡುತ್ತಿಲ್ಲ ಎಂದು ಬೇಸರಪಟ್ಟುಕೊಂಡ. ಮರುದಿನ ಅದೇ ಜಾಗಕ್ಕೆ ಬಂದು ಭಿಕ್ಷೆಗೆ ನಿಂತ. ಮತ್ತೆ ಶ್ರೀಕೃಷ್ಣ ಮತ್ತು ಅರ್ಜುನರ ಕಣ್ಣಿಗೆ ಆ ವ್ಯಕ್ತಿ ಕಂಡಾಗ ಏನಾಯಿತು ಎಂತೆಲ್ಲ ಕಾರಣ ಕೇಳುತ್ತಾರೆ. ಆ ವ್ಯಕ್ತಿ ನಡೆದ ಘಟನೆಯನ್ನು ವಿವರಿಸುತ್ತಾನೆ. ಅರ್ಜುನನಿಗೆ ತೀರಾ ಹತಾಶೆಯಾಗುತ್ತದೆ. ಆಗ ಪರಮಾತ್ಮ ಅರ್ಜುನನಿಗೆ ಹೇಳುತ್ತಾರೆ, ಈ ವ್ಯಕ್ತಿಯ ಅದೃಷ್ಟ ಬದಲಾಗುವವರೆಗೂ ಸುಖ ಇವನ ಬಳಿ ಸುಳಿಯುವುದಿಲ್ಲ ಎಂದು ಹೇಳಿ ಶ್ರೀಕೃಷ್ಣರು ಎರಡು ನಾಣ್ಯಗಳನ್ನು ಆ ವ್ಯಕ್ತಿಗೆ ಕೊಟ್ಟು ಮುಂದೆ ಸಾಗುತ್ತಾರೆ. ಆ ವ್ಯಕ್ತಿ ಮನೆಗೆ ಹೋಗುತ್ತಾ ಯೋಚಿಸುತ್ತಿದ್ದ, ಪರಮಾತ್ಮ ನನಗೆ ಅನ್ಯಾಯ ಮಾಡಿದ, ಬಯಸಿದರೆ ಸಾಕಷ್ಟು ಕೊಡಬಹುದಿತ್ತು, ಆದರೆ ಏನಿದು ಕೇವಲ ಎರಡು ನಾಣ್ಯಗಳನ್ನು ಕೊಟ್ಟಿದ್ದಾರೆ ಎಂದು ತೀರಾ ಬೇಸರಪಟ್ಟುಕೊಂಡು ಮನೆಗೆ ಹೋಗುತ್ತಿದ್ದ. ದಾರಿಯಲ್ಲಿ ಒಬ್ಬ ಮೀನುಗಾರ ಒಂದು ಮೀನು ಹಿಡಿದಿದ್ದ. ಆ ಮೀನು ಬಲೆಯಲ್ಲಿ ಒದ್ದಾಡುತ್ತಿತ್ತು. ಆ ವ್ಯಕ್ತಿಗೆ ಆ ಮೀನಿನ ಮೇಲೆ ದಯೆ ಮೂಡುತ್ತದೆ. ಈ ಎರಡು ನಾಣ್ಯಗಳಿಂದ ನನ್ನ ಹೊಟ್ಟೆ ತುಂಬುವುದಿಲ್ಲ, ಪಾಪ ಆ ಮೀನನ್ನಾದರೂ ಉಳಿಸಿ ಬಿಡೋಣ ಎಂದು ಯೋಚಿಸಿ ಎರಡು ನಾಣ್ಯಗಳಿಗೆ ಆ ಮೀನನ್ನು ಕೊಂಡುಕೊಂಡ.
ತನ್ನ ಕಮಂಡಲದಲ್ಲಿ ಹಾಕಿಕೊಂಡು ನದಿಗೆ ಬಿಡೋಣ ಎಂದು ಹೋಗುತ್ತಿದ್ದ. ಆ ಮೀನನ್ನು ಕಮಂಡಲದಲ್ಲಿ ಹಾಕುತ್ತಿದ್ದಂತೆ ಅದರ ಬಾಯಿಯಿಂದ ಒಂದು ಮಾಣಿಕ್ಯ ಬೀಳುತ್ತದೆ. ಆ ವ್ಯಕ್ತಿ ಅದನ್ನು ನೋಡಿದಾಗ ಅದು ಅರ್ಜುನ ತನಗೆ ಕೊಟ್ಟ ಅಮೂಲ್ಯವಾದ ರತ್ನವಾಗಿತ್ತು. ಮಾಣಿಕ್ಯ ಸಿಕ್ಕ ಸಂತೋಷದಿಂದ ಆ ವ್ಯಕ್ತಿ ಜೋರು ಜೋರಾಗಿ ಚೀರುತ್ತಾನೆ, ಸಿಕ್ಕಿಬಿಡ್ತು ಸಿಕ್ಕಿಬಿಡ್ತು ಎಂದು. ಅದೇ ಸಮಯಕ್ಕೆ ಸರಿಯಾಗಿ ಆ ವ್ಯಕ್ತಿಯ ಬಂಗಾರದ ನಾಣ್ಯಗಳ ಚೀಲ ಕದ್ದಿದ್ದ ಕಳ್ಳ ಅಲ್ಲಿಂದ ಚಲಿಸುತ್ತಿದ್ದ. ಆ ವ್ಯಕ್ತಿ ಸಿಕ್ಕಿಬಿಡ್ತು ಎಂದು ಚೀರಿದ್ದನ್ನು ನೋಡಿ ಅವನಿಗೆ ಭಯವಾಗುತ್ತದೆ. ಅವನಿಗೆ ಅನಿಸುತ್ತದೆ, ಆ ವ್ಯಕ್ತಿ ನನ್ನನ್ನು ಕಂಡು ಹಿಡಿದಿದ್ದಾನೆ, ರಾಜನಿಗೆ ನನ್ನ ಬಗ್ಗೆ ದೂರು ಕೊಡುತ್ತಾನೆ ಎಂದು ತಿಳಿದು ಆ ಕಳ್ಳ ಓಡಿ ಬಂದು ಈ ವ್ಯಕ್ತಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತಾನೆ. ಹಾಗೆ ಅವನ ಬಂಗಾರದ ನಾಣ್ಯಗಳ ಚೀಲವನ್ನು ಹಿಂದಿರುಗಿಸುತ್ತಾನೆ. ಬಂಧುಗಳೇ, ಈ ಘಟನೆಯ ಮೇಲೆ ಪರಮಾತ್ಮ ಅರ್ಜುನನಿಗೆ ವಿವರಣೆ ನೀಡಿದ್ದು ಹೀಗೆ. ಅರ್ಜುನ, ನೀನು ಆ ವ್ಯಕ್ತಿಗೆ ಬಂಗಾರದ ನಾಣ್ಯಗಳನ್ನು ಕೊಟ್ಟಾಗ ಅಥವಾ ಮಾಣಿಕ್ಯ ಕೊಟ್ಟಾಗ ಆ ವ್ಯಕ್ತಿ ತನ್ನ ಸುಖದ ಬಗ್ಗೆ ಮಾತ್ರ ಯೋಚನೆ ಮಾಡಿದ. ಆದರೆ ನಾನು ಅವನಿಗೆ ಎರಡು ನಾಣ್ಯಗಳನ್ನು ಕೊಟ್ಟಾಗ ಅವನು ಬೇರೆಯವರ ಒಳಿತಿಗಾಗಿ ಯೋಚಿಸಿದ. ಯಾವಾಗ ನೀವು ಬೇರೆಯವರ ಬಗ್ಗೆ ಯೋಚಿಸುತ್ತೀರಿ, ಅವರ ಕಷ್ಟಗಳನ್ನು ಪರಿಹರಿಸಿ ಒಳ್ಳೆಯದನ್ನು ಮಾಡುವ ಬಗ್ಗೆ ಯೋಚಿಸುತ್ತಿದ್ದೀರಿ, ಅದು ಈಶ್ವರನ ಕೆಲಸ. ಯಾವಾಗ ಈಶ್ವರ ನಿಮ್ಮ ಜೊತೆಗಿರುತ್ತಾನೆ, ಅದೃಷ್ಟ ನಿಮ್ಮ ಜೊತೆಗೇ ಇರುತ್ತದೆ. ನಿಜ, ಅದೃಷ್ಟವೆನ್ನುವುದು ಖಂಡಿತವಾಗಿಯೂ ಇದೆ. ಅದು ಕೇವಲ ಒಳಿತಿಗಾಗಿ ಮಾತ್ರ.